Hello, welcome to our YouTube channel. ಎಲ್ಲರೂ ಹೆಂಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಯಾವ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ಇಲ್ಲೊಬ್ರು ಅಕ್ಕ ಕೂದಲ ಪಿನ್ನ ಮಾರ ಅಕ್ಕ ಇದ್ದರು. ಸೊ ಅವ್ರ ಜೊತೆ ಒಂದೆರಡು ಮಾತು ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮಾಡಿಟ್ಬಿಡು, ಹಾಂ, ಫೇಸ್ಬುಕ್ಕಿಗೆ ಕಳಿಸ್ಬಿಡು.
ಕಳ್ಸಲ್ ಬಾರಕ್ಕ, ಬಾ.
ಕಳಿಸ್ರಿ. ಹ್ಞೂ,
ಯಾವೂರು?
ಇದೇ ಊರೇ.
ಇದ ಊರಂದ್ರೆ ಹೆಂಗೈತೆ ವ್ಯಾಪಾರ?
ಕೊಟ್ಟೂರು. ಏನು ಬೇಸಿಲ್ಲ ವ್ಯಾಪಾರ, ಅಷ್ಟಿಗೆ ಅಷ್ಟೇ. ಏನು ವ್ಯಾಪಾರ ಇಲ್ಲ ನೋಡಿ, ಡೌನ್ ವ್ಯಾಪಾರ.
ಇಳಿಸ್ಲಾ? ಹೆಂಗೈತಕ್ಕ ವ್ಯಾಪಾರ?
ಏನು ವ್ಯಾಪಾರ ಇಲ್ಲವ, ಎಲ್ಲ ಜನ ಬಿತ್ತಕ್ಕೆ ಹೋಗ್ಬಿಟ್ಟಾರ. ಸಂಘಕ್ಕೆ ರೊಕ್ಕ ಇಲ್ಲ ನೋಡಿ, ವ್ಯಾಪಾರ ಮಾಡಿ ಕಟ್ಟಕ್ಕಂದ್ರೆ ಏನು ಮಾಡಕ್ಕೆ?
ಹೌದು ಅಲ್ಲ ಕೈಯಕ್ಕ, ಕೂದ್ಲಮ್ಮ ಕೂದ್ಲ ಪಿಂದರಿಗೆ ಬಾರ್ ರೊಕ್ಕ ಬಾರ್ ರೊಕ್ಕ ಅಂತಾರಲ್ಲ, ಉಳಿತತೇನಕ್ಕ ನಿನಗೆ?
ಹ್ಞೂ, ಏನು ಅಡ್ಡಾಡಕ್ಕಲ್ರಿ, ಅಡ್ಡಾಡಿದ್ರೆ ವ್ಯಾಪಾರ ಆದರೆ ನಮ್ಗೆ ಉಳಿತೈತಿ, ವ್ಯಾಪಾರ ಅಲ್ದೆ ಏನು ಉಳಿತೈತಿ?
ಈ ಕೂದ್ಲ ಮಾರ ಇದ್ದ ಡಿಮ್ಯಾಂಡ್ ಯಾರಿಗಿಲ್ಲ ಯಾರಿಗಿಲ್ಲ ಅಂತಾರಲ್ಲಕ್ಕ, ಅದಕ್ಕೆ.
ಏನಿಲ್ರಿ, ಏನಿಲ್ಲ, ಅಷ್ಟಿಗೆ ಅಷ್ಟೇ ಅವು.
ಹಾಂ, ಈ ಈಗ ಒಂದು ಸೊಟ್ಟ ಡಬ್ಬಿ ಕೊಟ್ಟು ಕೂದ್ಲ ತಗೊಂಡು ಹೋಗ್ಬಿಡ್ತಾರೆ ಎಸಕೊಂಡ್ ಅಂತಾರಲ್ಲ, ಅದಕ್ಕೆ.
ಇಲ್ರಿ, ಇಲ್ಲ, ಅವ್ರು ಕೊಟ್ಟಷ್ಟು ನಾವು ಇಸ್ಕೊಂತೀವಿ, ವ್ಯಾಪಾರ ಮಾಡ್ತೀವಿ ರೀ.
ಆಯ್ತು, ಮುಂದಕ್ಕೆ ಕಳ್ಸಕ್ಕ ಮಾಡ್ಯಾಳ.
ಹ್ಞೂ ರೀ, ಕಳಿಸ್ರಿ.
ಅಲ್ಲ ಕೈಯಕ್ಕ, ಇವು ಡಬ್ಬಿ ಕೊಟ್ಟು ಇಸುಸಕ್ಕೊಂದು ಕೂದ್ಲು ಒಯ್ತೀರಿ, ಅವರು ಅವರಿಗೆ ಭಾಳ ಲಾಭ ಭಾಳ ಲಾಭ ಅಂತಾರ ಕಾಯಕ ಜನ, ಹೆಂಗ?
ಹ್ಞೂ, ಏನು ಲಾಭ ಇಲ್ಲಕ್ಕ, ಏನು ಲಾಭ ಇಲ್ಲ.
ಹಾಂ, ಇವು ಮತ್ತು ಇವು ನಿಮಗೆ ಹೆಂಗೆ ಸಿಗ್ತವೆ ಡಬ್ಬಿಗಳು ಎಲ್ಲ? ಹೊಸ ಸೋವೆ ಸಿಕ್
ಒಂದು ಸೆಟ್ ಒಂದು ಸೆಟ್ ಡಬ್ಬಿ
ಇದು ಮಾಡ್ತಾರ.
ಹ್ಞೂ,
ತೊಂಬತ್ತು ರೂಪಾಯಿ ಹಾಕ್ತಾರೆ. ನಾವು ನೂರು ನೂರ ಹತ್ತು ರೂಪಾಯಿ ಮಾರ್ತೀವಿ, ಹತ್ತು ರೂಪಾಯಿಗೆ ಓಡಾಡಕ್ಕೆ.
ಈ ಕೂದ್ಲ ರೇಟ್ ಅದಾವ, ಅದಕ್ಕೆ ಹಂಗೆ ಮಾಡ್ತಾರೆ ಕೂದ್ಲು.
ಕೂದಲ ಏನು ರೇಟ್ ಇಲ್ರಿ.
ಆ
ಹ್ಞೂ
ಅವ್ರು ಸುಮ್ಕೆ ಕೂದಲ ತಕಡೆಗೆ ಹೊಡ್ಕೊಂತಾರ,
ಕವರ್ನಾಗ ಇಟ್ಟಿನಿ ನೋಡು, ಕೂದ್ಲು ಐತೆ ಅದ್ರಾಗ.
ಹಾಂ,
ಕೈಯಾಗ ಸುತ್ಕೊಂತಾರ, ಅದಕ್ಕೆ ಅವ್ರ ರೇಟ್ ಐತಂತ ಕೂಗ್ತಾರ.
ಹಿಂಗ ಹೋದ್ರಲ್ಲ ನಿಮ್ಮ ಅವ್ವರು.
ರೇಟ್ ನೋಡಿ ಕೂದಲ ತೊಗೊಂಬರ್ಲಿ ಅಂತ.
ಹೌದಾ?
ಹಾಂ,
ಕೂದ್ಲ ಪಿದ್ನ ಅದಕ್ಕೆ ಒಂದ್ ಎರಡು ಡಬ್ಬಿ ತರ್ತಾರ, ಒಂದು ಡಬ್ಬಿ ಎರಡು ಡಬ್ಬಿ ಮಾ ಡಬ್ಬಿ ಮಾರ್ದಾಗ ಮಾಡಿ ಎಸ್ ಎಸ್ ಹಾಕೊಂಡ್ ಕೂದ್ಲ ತಗೊಂಡೆ ಬರಬ್ಬರ್ ರೊಕ್ಕ ರೀ, ಅವ್ರಿಗೆ ಕಾಲು ಕೆ ಜಿ ನಾನ್ನೂರು ಐನೂರು ಬರ್ತತ ಅಂತಾರಲ್ಲ ಜನ, ಅದಕ್ಕೆ ಅಂತೀವಕ್ಕ ಯಾಕೆ.
ಅವ್ರು ತಕಡೆಗೆ ಹೊಡ್ಕೊಂತಾರ್ರಿ, ಅದಕ್ಕೆ ಹಾಂ ರೇಟ್ ಕೂಗ್ತಾರ.
ಹೌದಾ? ಹ್ಞೂ,
ನಾವ್ರ ತಕಡೆಗೆ ಹೊಡ್ಕೊಳಲ್ಲ, ಏನಿಲ್ಲ. ಅವ್ರಾಗ ಕೊಟ್ಟರೆ ಇಸ್ಕೊಂತೀವಿ, ಇಲ್ದ್ರಿಲ್ಲ.
ಇಲ್ಲ
ಗಿಟ್ಟಿದ್ರೆ ಕೊಡ್ತೀವಿ, ಇಲ್ದ್ರೆ ಬ್ಯಾಡ ಅಂದ್ರೆ ಒಯ್ತೀವಿ.
ಅಲ್ಲಕ್ಕ, ಇವು ಎಸಕೊ ಇವನ್ನೆಲ್ಲ ಡಬ್ಬಿನ ಮತ್ತು ಅಂಗಡಿ ತಗೊಂಡ್ರೆ ಚೆನ್ನಾಗಿ ಅಂತಾರಲ್ಲ, ಅದಕ್ಕೆ ಅಂದ್ನಕ್ಕ.
ರೊಕ್ಕ ಕೊಟ್ಟರೆ ಕೊಡ್ತಾರ್ರಿ. ನೀವು ಬಿಗ್ ಬಜಾರ್ಗೆ ಹೋಗ್ತಿರಲ್ಲ, ಸೋವಿ ಕೊಡ್ತಾರೇನು? ಹಂಗ ಕೊಟ್ರೆ ಯಾರು ತಗೊಂತಾರ? ಯಾರು ತಗೊಳಲ್ಲ.
ಹೌದೌದಕ್ಕ.
ಹ್ಞೂ
ಈಗ ಈಗ ಅಂಗಡಿಗೆ ಹೋಗ್ತೀವಂದ್ರೆ ಈಗ ಈಗ ಇದೊಂದು ಉಂಡೆ ಐತಲ್ಲ, ಈ ಉಂಡಿಗೆ ಏನಿಲ್ಲ ಅಂದ್ರು ಒಂದು ಇಪ್ಪತ್ತು ರೂಪಾಯಿನ ಕೇಳ್ತಾರ.
ಹೌದ್ರಿ.
ಈಗ ನೀವು ಸ್ವಲ್ಪ ಕೂದ್ಲಿ ಕೊಟ್ಟೋಕಿರೆ
ಗಿಟ್ಟಿದ್ರು ಗಿಟ್ತೈತಂತ ಕೊಟ್ಟು ಹೋಗ್ತೀವಿ, ಗಿಟ್ಲಿದ್ರೆ ಮ್ಯಾಲೆ ದುಡ್ಡು ಇಸ್ಕೊಂತೀವಿ.
ಅಲ್ಲ?
ಹ್ಞೂ, ಹತ್ತು ಇಪ್ಪತ್ತು ಕೊಡ್ರಿ ಅಂತೀವಿ.
ಹ್ಞೂ,
ಕೂದಲ ಸ್ವಲ್ಪ ಇದ್ರೆ ಮ್ಯಾಲೆ ಒಂದು ಇಪ್ಪತ್ತು ರೂಪಾಯಿ ಕೊಡ್ರಿ, ಹತ್ತು ರೂಪಾಯಿ ಕೊಡ್ರಿ ಅಂತೀವಿ.
ಅದೇ ಅಕ್ಕ, ಪಾಪ ಈಗ ಜನ ಅಂತಿರ್ತಾರಲ್ಲ, ಕೂದ್ಲಾರೆ ಒಟ್ಟು ಭಾಳ ಕೂದ್ಲಾರಿಗೆ ಡಿಮ್ಯಾಂಡ್ ಇದ್ದಂಗೆ ಯಾರಿಗೆ ಡಿಮ್ಯಾಂಡ್ ಇಲ್ಲ, ಕೂದ್ಲ ಪಿಂದರ್ಗೆ ಇದ್ದಂಗೆ ಡಿಮ್ಯಾಂಡ್ ಯಾರಿಲ್ಲ ಅಂತಾರಲ್ಲ, ಅದಕ್ಕೆ.
ಏನಿಲ್ರಿ, ಅಷ್ಟಿಗೆ ಅಷ್ಟೇ.
ಮಾಮೂಲಿ ವ್ಯಾಪಾರ ಅವ್ರು ಹೇಳ್ತಾರೆ ಅಷ್ಟೇ, ರೇಟ್ ಐತೆ ರೇಟ್ ಐತೆ ಅಂತ ಹೇಳ್ತಾರೆ.
ಅಲ್ಲ
ಏನು ರೇಟ್ ಇಲ್ರಿ.
ಅಲ್ಲಕ್ಕ, ಹುಡ್ರಿಗೆ ಊಟ ಹೆಂಗ, ಮತ್ತು ಹೆಂಗ ಶಾಲೆಗೆ ಹೋಕ್ಕವ ಹೆಂಗ ಹುಡ್ರು?
ಶಾಲ್ಯಾಗ ಬೆಳಗ್ಗೆ ಎದ್ದು ನಮ್ಮ ಪಾಡಿಗೆ ನಾವು ವ್ಯಾಪಾರಕ್ಕೆ ಬರ್ತೀವಿ. ಒಂದು ಹತ್ತು ಇಪ್ಪತ್ತು ರೂಪಾಯ್ದು ಏನಾರು ತರ್ಸ್ಕೊಂಡು ತಿಂದು ಶಾಲೆಗೆ ಹೋಗ್ತಾವೆ ಹುಡುಗರು.
ಹ್ಞೂ ಅಲ್ಲಕ್ಕ, ಜೀವನ ಕಷ್ಟ ಅಲ್ಲಕ್ಕ,
ನಾವು ಹೊಟ್ಟೆ ಪಾಡಿಗೆ ಬರ್ತೀವಿ ಬೆಳಗ್ಗೆ. ಜೀವನಕ್ಕೆ ದಿನ ನೂರು ಇನ್ನೂರು ಉಳಿತೈತ್ರಿ. ಎಲ್ಲ ಮಾರಿ ಗಂಟು ಲಾಭ ತೆಗಿಯಕಲ್ರಿ. ಬಂಡವಾಳ ತೆಗೆದ್ರೆ ನೂರು ಇನ್ನೂರು ಉಳಿತೈತ್ರಿ, ಅಷ್ಟೇನು ಲಾಭ ಇಲ್ಲ ಅದ್ರಾಗ.
ಕಷ್ಟ ಅಲ್ಲಕ್ಕ ಜೀವನ.
ಕಷ್ಟ ಅಡ್ಡಾಡಕಲ್ರಿ, ಹೊತ್ಕೊಂಡ್ ಅಡ್ಡಾಡಕು
ಈ ಜನ ಹೇಳ್ದಷ್ಟೇನು ಸುಲಭ ಇಲ್ಲ.
ಇಲ್ಲ. ಹೊತ್ಕೊಂಡ್ ಅಡ್ಡಾಡಿದ್ರೆ ಅವ್ರಿಗೆ ಗೊತ್ತಾಗ್ತೈತ್ರಿ ವ್ಯಾಪಾರಂದು ಏನು ಅನ್ನೋದು. ವ್ಯಾಪಾರನ ಇವಾಗ ಶ್ರಾವಣ, ಕೈಯಾಗ ದುಡ್ಡಿಲ್ಲ ಏನಿಲ್ಲ, ವ್ಯಾಪಾರ ಅಷ್ಟಿಗೆ ಅಷ್ಟೇ.
ಈ ಜನ ಒಟ್ಟು ಬಿತ್ತಾಕ ಹೋಗ್ಬಿಟ್ಟಾರ ಭಾಳ ಪಜ್ಜಿ
ಹಾಂ, ಜನ ಕೈಗೆ ಸಿಗಲ್ಲ. ಜನ ಇದ್ದರೆ ವ್ಯಾಪಾರ, ಜನನೇ ಇರಲ್ಲ, ಹೋಗ್ಬಿಡ್ತಾರ ಹೊಲ್ಮನೆ ಕೆಲ್ಸಕ್ಕೆ.
ನೀನು
ಅವ್ರು ಅಂಗಡಿ ಕಡೆ ಹೋದ್ರೆ ಅವ್ರು ಹೇಳ್ದಂಗೆ ತರ್ತಾರ, ನಮ್ಮ ಕಡೆ ಆದ್ರೆ ಕಡಿಮೆ ರೇಟಿಗೆ ಕೇಳ್ತಾರೆ ರೀ, ನಮಗೆ ಗಿಟ್ಟೋದಿಲ್ಲ.
ಅಲ್ಲ. ಈಗ ಅಂಗಡಿಯಾಗಾದ್ರೆ ಹೇಳ್ದಂಗೆ ಅವ್ರು ಹೇಳ್ದಂಗೆ ತಗೊಂಬರ್ತಾರೆ.
ಹಾಂ, ಅವ್ರು ಹೇಳ್ದಂಗೆ ತರ್ತಾರ, ಕಡಿಮೆ.
ಈಗ ನಿಮ್ಮ ಕಡೆಗಾದ್ರೆ ಹೌದು ಹಂಗೆ ಮಾಡ್ತಾರಲ್ಲ ಜನ.
ಹ್ಞೂ,
ಹ್ಞೂ thanks ಅಕ್ಕ, ಸ್ವಲ್ಪ ವೀಡಿಯೋ ಮಾಡಿ
ಆಯ್ತು, thanks.
ನೋಡಿ. ಈ ಟ್ರಬ್ ಅಕ್ಕ ಹೊರಗೆ ಹೋದ್ರೆ ಎಷ್ಟು ಕೊಡ್ತಾರಕ್ಕ?
ಹೊರಗೆ ಹೋದ್ರೆ ನೂರ ಐವತ್ತು ನೂರ ಎಂಬತ್ತು ಅಂತಾರೆ, ನಾವು ನೂರ ಇಪ್ಪತ್ತು ನೂರ ಮೂವತ್ತು ಕೊಡ್ತೀವಿ ರೀ.
ಈ ಕೂದ್ಲಕ್ಕಾದ್ರೆ ಎಷ್ಟು ಕೂದ್ ಕೂದ್ಲಾದ್ರೆ ಇದು ಎಷ್ಟು ಕೂದ್ಲ ಕೊಟ್ರೆ ಇದನ್ನ ಕೊಡ್ತೀವಿ ಟ್ರಬ್ಬು?
ಕೂದ್ಲ ಒಂದು ಮೂವತ್ತು ಗ್ರಾಮ್ ಕೂದಲ ಇದ್ದರೆ ಕೊಡ್ತೀವಿ ರೀ.
ಹೌದಾ?
ಹ್ಞೂ,
ನೋಡ್ತಿ ಚೆನ್ನಾಗಿತ್ತು.
ಹ್ಞೂ, ಬೇಸಿಕ್ ಅದಕ್ಕೆ ನೋಡಿದ್ನಿ. ಕೂದ್ಲ ಕಲೆ ಇಟ್ಟಿರ್ತೀವಿ ಒಯ್ಯಿ.
ಹ್ಞೂ ಇಪ್ಪತ್ತು ನೆಕ್ಸ್ಟ್ ಟೈಮ್ ಬಂದಾಗ ಬಾರಕ್ಕ.
ಆಯ್ತು ರೀ, ಬರ್ತೀನಿ ರೀ.
ಹ್ಞೂ ಅಕ್ಕ.
ತೋರ್ತಡೆ.